ಹಾಯ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸಂಜೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಳೆ ಬರೋ ವಾತಾವರಣ ಕೂಡ ಇದೆ. ಸೊ ನಾನು ಯಾರ ಮನೆಗೆ ಬಂದಿದ್ದೀನಿ ಅಂತ ಯೋಚನೆ ಮಾಡಬೇಡಿ. ನೋಡಿ ಹೆಂಗಾಗಿದೆ ಅಂತ. ನಾವು ಮೇಲ್ಗಡೆ ಇರೋದು ಇವಾಗ, ಇದು ಕೆಳಗಡೆ. ಫಸ್ಟು ನಾನು ಇದ್ದಿದ್ದ ಮನೆ ಯಾವ ಇದರಲ್ಲೈತೆ ಅಂತ ತೋರಿಸ್ತೀನಿ, ಮನೆ ಯಾವ ಕಂಡೀಷನಲ್ಲಿದೆ ಅಂತ. ಸೊ ಒಳಗಡೆ ಹೋಗೋಣ. ನನಗೇನೇ ಒಂಥರ ಬೇಜಾರಾಗ್ತೈತೆ, ನಾನು ಇದ್ದಿದ್ದ ಮನೆ ಹಿಂಗಾಗೈತಾ ಅಂತ. ಬನ್ನಿ, ಮನೆ ಯಾವ ಥರ ಆಗೈತೆ ಅಂತ ಸಿಚುವೇಶನ್ ತೋರಿಸ್ತೀನಿ ಇವಾಗ. ಮನೆ ಬಾಗಿಲು ಎಂಟ್ರೆನ್ಸು ಇದು ಕೂಡ ಹೊಸ್ದಾಗಿ ಇಡ್ಸಿರೋ ಅಂಥದ್ದು. ಸೊ ಇಲ್ಲಿ ಇವಾಗ ಗ್ರಾನೈಟ್ ಬರುತ್ತೆ. ಬಾಗಿಲೆಲ್ಲ ಹೋಗ್ಬಿಟ್ಟಿತ್ತು, ಅಂದರೆ ವಾಸ್ಕಲ್ಲೆ ಹೋಗ್ಬಿಟ್ಟು ಹೋಗಿತ್ತು, ಎಲ್ಲ ಬೇರೆದು ಹಾಕಿರೋದು. ಸೊ ಇದು ನಮ್ಮ ಎಂಟ್ರೆನ್ಸ್, ಇದು ಇದು ಎಂಟ್ರೆನ್ಸು. ನಮ್ಮ ಗಣೇಶ ಇನ್ನೂ ಇಲ್ಲೇ ಇದೆ ನೋಡಿ. ಇಲ್ಲಿಗೆ ಪಿ ಒ ಪಿ ಬೇರೆ ಥರ ಮಾಡಿಸ್ತಾ ಇದ್ದೀನಿ. ಇದು ನಮ್ಮ ಎಂಟ್ರೆನ್ಸು. ಇಲ್ಲಿ ನಾವು ಫಸ್ಟು ಯು ಪಿ ಎಸ್ನ ಇಟ್ಕೊಂಡಿದ್ವಿ ಇಲ್ಲಿ. ಸೊ ಎಲ್ಲನೂ ಹೊಸ್ದಾಗಿ ಮಾಡಿಸ್ತಾ ಇರೋವಂಥದ್ದು. ಇದು ಏನು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇದು ಬಂದು ರೂಮಲ್ಲಿ ವಾರ್ಡ್ರೂಮ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾವ್ರೆ. ಸೊ ಇದನ್ನು ಇಲ್ಲೇ ಮರಗೆಲಸದವರು ಅಂತ ಇರ್ತಾರಲ್ಲ, ವುಡ್ ವರ್ಕ್ ಅವರು, ಅವ್ರಿಗೆ ಕೊಟ್ಟು ರೆಡಿ ಮಾಡಿಸ್ತಾ ಇದ್ದೀವಿ ಇಲ್ಲೇ. ಸೊ ಇದು ಒಂದು ನೋಡಿ, ಇದು ಫಸ್ಟ್ ಇರೋ ಅಂಥ ಪಿ ಒ ಪಿಗೆ ಇವಾಗ ಎಕ್ಸ್ಟ್ರಾ ಬೇರೆ ಥರ ಹಾಕ್ಸ್ತಿರೋದು. ಯಾಕೆ ಅಂತಂದರೆ ಇದು ಸ್ವಲ್ಪ ಪಿಲ್ಲರು ಕಬ್ಬಣದಲ್ಲಿ ಕೊಡಿಸಿರೋ ಅಂಥದ್ದು. ಇವಾಗೆಲ್ಲ ಹಿಂಗೆ ಅಂತ ಕೊಡೋದು. ಅವಾಗೆಲ್ಲ ಮಳೆ ಬಂದು ಎಲ್ಲ ಡ್ಯಾಮೇಜ್ ಆಗಿತ್ತಲ್ಲ, ಹಂಗಾಗಿ ಹೊಸ್ದಾಗಿ ಪಿ ಒ ಪಿನ ಕೊಡ್ತಾಯಿದ್ದೀವಿ. ಸೊ ಇದು ದೊಡ್ಡದೊಂದು ಕಿಟಿಕೆ ನೋಡಿ ಹೆಂಗಾಗಿದೆ ಅಂತ. ಇವಾಗ ಈ ಕಡೆ ಬಂದರೆ ಇಲ್ಲಿ ಹಿಂದೆ ಈ ಶೋಕೇಶ್ ಹಿಂದೆ ಒಂದು ಟಿ ವಿ ಶೋಕೇಶ್ ಇದೆ, ಕಾಣಿಸಲ್ಲ ನಿಮಗೆ. ಆಮೇಲೆ ಈ ಕಡೆ ಬಂದರೆ ಒಂದು ಎಂಟ್ರೆನ್ಸಲ್ಲಿ ಒಂದು ರೂಮ್ ಬರುತ್ತೆ. ಇಲ್ಲೆಲ್ಲ ಸಜ್ಜೆ ಇತ್ತು, ಸಜ್ಜೆ ಮೇಲೆಲ್ಲ ಪೂರ್ತಿಯಾಗಿ ಇದನ್ನು ಹಾಕ್ಸಿದ್ರು ಅಪ್ಪ, ಎಲ್ಲ ತೆಗೆಸ್ಬಿಟ್ಟಿದ್ದೀವಿ. ಸೊ ಇಲ್ಲಿನ್ನ ಎ ಸಿ ಇಲ್ಲೇ ಇದೆ, ಎ ಸಿ ಕೂಡ ಇನ್ನೂ ತೆಗ್ಸಿಲ್ಲ, ಅದನ್ನು ಬೇರೆ ತೆಗೆಸ್ಬೇಕು. ಇಲ್ಲೊಂದು ದೊಡ್ಡ ಕಿಟಿಕೆ ಇತ್ತು, ಇದೆಲ್ಲ ಸ್ಕ್ರೀನು ಗೀನು ಎಲ್ಲ ಇಲ್ಲೇ ಬಿಟ್ಟಿದ್ದೀನಿ, ಯಾಕೆಂದರೆ ಮೇಲ್ಗಡೆ ಯಾವುದೂ ನಾನು ಅದಕ್ಕೆ ಆಗಲ್ಲ ಅಂದ್ಬಿಟ್ಟು.
ಯಾವುದು ಕೂಡ ತಗೊಂಡೋಗ್ಲಿಲ್ಲ. ಈ ಶೋಕೇಶ್ನಲ್ಲಿ ಡಮ್ಮಿ ಮಾಡ್ಕೊತಾರೆ. ಡಮ್ಮಿ ಮಾಡಿಕೊಂಡು ಒಂದು ವಾರ್ಡ್ರೋಬ್ ಕೊಡ್ತಾರೆ. ಇಲ್ಲಿ ವಾರ್ಡ್ರೋಬ್ ಕೊಡ್ತಾರೆ. ನೋಡಿ ಹೆಂಗಾಗಿದೆ ಅಂತ. ಮನೆಗೆ ಡಸ್ಟ್ ಎಲ್ಲ ಫಸ್ಟಾಗೆ ಆಗಲ್ಲ. ಆಮೇಲೆ ಇಲ್ಲಿಂದ ಬಂದರೆ ಇದು ಟಿ ವಿ ಟಿ ವಿಗೆ ಅಂತ ಕೊಟ್ಕೊಂಡಿದ್ದಾರೆ. ಇದು ಒಂದು ಡೈನಿಂಗ್ ಏರಿಯಾ, ಇದು ಒಂದು ಡೈನಿಂಗ್ ಹಾಲು. ಇಲ್ಲಿ ನಮ್ಮಪ್ಪ ಆವಾಗ ನನಗೆ ಮಿರರ್ ತುಂಬ ಇಷ್ಟ, ನಂಗೆ ನಾನು ಜಾಸ್ತಿ ಟೈಮ್ ಕಳೆಯೋದು ನನ್ನ ಮಗಳು ಅಲ್ಲೇ ಅಂದ್ಬಿಟ್ಟು ನನಗೆ ಮಿರರ್ಗಳನ್ನ ಜಾಸ್ತಿ ಹಾಕಿಸ್ಬಿಟ್ಟಿದ್ರು. ಆದರೆ ಮಿರರೆಲ್ಲ ಹೋಗ್ಬಿಟ್ಟಿದೆ ಎಲ್ಲ ನೋಡಿ. ಇದನ್ನು ತೆಗ್ಸಿ ಇವಾಗ ಇಲ್ಲೊಂದು ಸ್ಪೆಷಲಾಗಿ ಏನಾದರೂ ಕೌಂಟರ್ ಮಾಡೋಣ, ಡೈನಿಂಗ್ ಕೌಂಟರು ಅಂತ. ಇಲ್ಲೊಂದು ಹ್ಯಾಂಡ್ ವಾಶ್ಗೊಂದು ಸರಿ, ಇದು ಇಲ್ಲೊಂದಿದು. ಅಲ್ಲಿಂದ ಇದು ಬಂದರೆ ಇಲ್ಲೊಂದು ನಮ್ಮ ತಂದೆ ಏನಾದರೂ ಇಟ್ಕೊಳ್ಳೋಕ್ಕೆ ಅಂತ ಶೋಕೇಶ್ ಥರ ಮಾಡಿಸಿದ್ರು. ಅಲ್ಲೊಂದು ಮತ್ತು ಈ ಕಡೆ ಒಂದು, ಈ ಕಡೆ ಒಂದು. ಇದನ್ನೆಲ್ಲ ಡಮ್ಮಿ ಮಾಡಿಬಿಡ್ತೀವಿ ಈಗ. ಅಲ್ಲಿಂದ ಹಾಲಿಂದ ಎಂಟ್ರೆನ್ಸಲ್ಲಿ ಬಂದರೆ ಈ ಥರ ಕಾಣುತ್ತೆ ನೋಡಿ, ಈ ಥರ ಕಾಣುತ್ತೆ ಇಲ್ಲಿ. ಆಮೇಲೆ ಆ ಕಡೆಯಿಂದ ಡೈನಿಂಗ್ ಹಾಲಿಂದ ಈ ಕಡೆ ಬಂದರೆ ಇಲ್ಲಿ ನಮ್ಮ ಕಿಚನ್ನು ಯಾವ ಥರ ಆಗಿದೆ, ನಾನು ಜೀವನ ಮಾಡಿದ ಮನೆ ನೋಡಿ ಹೆಂಗಿದೆ ಅಂತ. ಇದೆಲ್ಲ ತೆಗೆದಿದ್ದಾರೆ. ಅಪ್ಪ ಅವಾಗೇ ಎಲ್ಲ ಇದನ್ನು ಮಾಡಿಸಿದ್ರು, ಬಟ್ ಇವಾಗೆಲ್ಲ ಲೇಟೆಸ್ಟು ಫ್ಯಾಷನಲ್ಲಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಕಡೆ ಎಲ್ಲ ತೆಗೆದ್ಬಿಟ್ಟು ಈ ಕಡೆ ಒಂದು ಫ್ರಿಜ್ ಕೊಡ್ತಾರೆ. ಈ ಕಡೆ ಫ್ರಿಜ್ಜು ಏರಿಯಾ ಇದು ಬಂದೆಲ್ಲ ಇದನ್ನು ತೆಗಿತಾರೆ ನೋಡಿ. ನಾನು ಇದ್ದಿದ್ದ ಮನೆ ಹೆಂಗಿದೆ ಅಂತ ಎಲ್ಲ ತೆಗಿತಾರೆ ನೋಡಿದ್ರ, ಎಲ್ಲ ತೆಗೆದ್ಬಿಟ್ಟಿದ್ದಾರೆ, ಆಲ್ಮೋಸ್ಟ್ ಎಲ್ಲ ತೆಗೆದಿದ್ದಾರೆ. ಸೊ ಈ ಕಡೆಯಿಂದ ಬಂದರೆ ಈ ಕಡೆ ಒಂದು ನಮಗೆ ರೂಮ್ ಬರುತ್ತೆ, ಇನ್ನೊಂದು ರೂಮು. ಇಲ್ಲೂ ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟಿತ್ತು. ಮೇಲ್ಗಡೆ ಎಲ್ಲ ರೆಡಿ ಮಾಡಿಸ್ತಾ ಇದ್ವಲ್ಲ, ಹಾಗಾಗಿ ತೇವ ಆಗಿ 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 ಎಲ್ಲ ಆಲ್ಮೋಸ್ಟ್ ಎಲ್ಲ ಹೋಗ್ಬಿಟ್ಟಿತ್ತು. ಇಲ್ಲಿ ನಾನು ಮಿರರ್ ಇಟ್ಕೊಂಡಿದ್ದೆ, ಇಲ್ಲೇ ನಾನು ರೆಡಿ ಆಗ್ತಾ ಇದ್ದಿದ್ದೆ ಆಲ್ಮೋಸ್ಟು. ಇಲ್ಲೆಲ್ಲ ಡ್ರೆಸ್ಸಿಂಗ್ ಇದನ್ನು ಇಟ್ಕೊಂಡಿದ್ದೆ. ಇಲ್ಲಿ ಇವಾಗ ಒಂದು ವಾರ್ಡ್ರೋಬ್ನ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಇದನ್ನು ಹಾಕಿಲ್ಲ, ಡಿಸೈನ್ಸ್ ಎಲ್ಲ ಹಾಕಿಲ್ಲ ಇವರು. ಸೊ ಇಲ್ಲಿ ಒಂದು ಇದನ್ನು ಕೊಟ್ಟಿದ್ದಾರೆ. ಇಲ್ಲಿ ಬಟ್ಟೆಗಳನ್ನೆಲ್ಲ ಇಡೋಕ್ಕೆ, ಬಾಡಿಗೆಗೆ ಯಾರಾದರೂ ಬಂದರೆ ಈಸಿ ಆಗಬೇಕು ಅಂತ. ಸೊ ಇಷ್ಟು ಹೇಳಬೇಕು ಅಂತಂದರೆ ಮನೆ ಕಟ್ಬೋದು, ಹೊಸ ಮನೆ ಕಟ್ಬೋದು, ಆಲ್ಟರೇಷನ್ ತುಂಬಾ ಕಷ್ಟ. ನೋಡಿದ್ರ ಮನೆ ಹೆಂಗಿದೆ ಅಂತ, ಹೆಂಗೆ ಕಾಣ್ತಾ ಇದೆ ನೋಡಿ. ನಿಜವಾಗ್ಲೂ ಹೊಸ ಮನೆ ಕಟ್ಬಿಡ್ಬೋದು, ಆಲ್ಟ್ರೇಷನ್ ಮಾಡೋದು ತುಂಬ ಅಂದರೆ ತುಂಬಾ ಕಷ್ಟ. ಸ್ವಲ್ಪ ಚೆನ್ನಾಗೇ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ ಇದನ್ನು. ಮಾಡಿಸ್ಬಿಟ್ಟು ಆಮೇಲೆ ಇದು ಬಂದು ಇಲ್ಲಿ ನನಗೇನು ಕಾಣ್ತಾ ಇದೆಯೋ ಇದು ಬಚ್ಚಲ ಮನೆ, ಬಾತ್ರೂಮ್ ಎರಡು ಇದರಲ್ಲೇ ಇದೆ. ಹೀಗೆ ಹೋದರೆ ಎರಡು ಸಿಗುತ್ತೆ ನಮಗೆ. ಸೊ ಅದರಲ್ಲಿ ಅಂಡೆ ಒಲೆ ಇತ್ತು, ಅದನ್ನು ಕೂಡ ಇವಾಗ ತೆಗ್ಸಿದ್ದೀವಿ. ಇವಾಗ ಯಾರು ಅಂಡೆ ಒಲೆ ಅಷ್ಟು ಇದು ಮಾಡಲ್ಲ ಅಂತ. ನನಗೆ ತುಂಬ ಇಷ್ಟ ಅಂಡೆ ಒಲೆಯಲ್ಲಿ ಸ್ನಾನ ಮಾಡೋದು, ಅವೆಲ್ಲ ಜಾಸ್ತಿ ಇಷ್ಟ. ಈಗಿನವರು ಅವೆಲ್ಲ geyser, gas geyser, current geyser ಅದನ್ನೇ ಯೂಸ್ ಮಾಡ್ತಾರೆ. ಬಟ್ ನನಗೆ ತುಂಬ ಇಷ್ಟ ಅಂತ ಅಂದರೆ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು ಅಷ್ಟೇನೆ, ಸೌದೆ ಒಲೆಯಲ್ಲಿ ಸ್ನಾನ ಮಾಡೋದು ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಒಂಥರ ಫೀಲಿಂಗ್ ಒಂಥರ ಅನ್ನಿಸ್ತಿರುತ್ತೆ ಅದು. ಆ ಥರ ಫೀಲಿಂಗ್ ಇದ್ದವ್ರಿಗೆ ಅಷ್ಟೇ ಗೊತ್ತಾಗೋದು, ಬೇರೆ ಯಾರಿಗೂ ಗೊತ್ತಾಗಲ್ಲ ಅದು. ನೋಡಿ ನನ್ನ ಮನೆ ಹೆಂಗಾಗಿದೆ ಅಂತ. ಸೊ ಇವೆಲ್ಲ ರೆಡಿ ಆಗೋ ತನಕ ಇನ್ನೂ ಒಂದು ತಿಂಗಳಾಗುತ್ತೆ. ಸೀಲಿಂಗ್ ಅವರು ಬರ್ತಾರೆ, ಡೈಲಿ ಹೋಗ್ತಾರೆ. ಅವರು ಕೂಡ ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ. ಇನ್ನು ಮಿಕ್ಕಿದ್ದೆಲ್ಲ ರೆಡಿ ಮಾಡಿಕೊಂಡು ಆಲ್ಟ್ರೇಷನ್ ಕೆಲಸ ಎಷ್ಟು ಕಷ್ಟ ಇರುತ್ತೆ ಗೊತ್ತಾ. ಎಲ್ಲ ತಂದು ರೆಡಿ ಮಾಡಿ ಇಟ್ಟಿದ್ದಾರೆ. ಬಟ್ ವುಡ್ ವರ್ಕೆಲ್ಲ ಅಷ್ಟು ಬೇಗ ಬೇಗ ಫಿನಿಶ್ ಆಗಿ ಸೀಲಿಂಗೆಲ್ಲ ಆಗಿಬಿಟ್ರೆ ಪೇಂಟೆಲ್ಲ ಬೇಗ ಆಗಿಬಿಡುತ್ತೆ ಅಂತ. ಸೊ ಯಾರ್ಯಾರು ಮನೆ ಕಟ್ತಾ ಇದ್ದೀರೋ, ಯಾರ್ಯಾರು ಮನೆ ಆಲ್ಟ್ರೇಷನ್ ಮಾಡಿಸ್ತಾ ಇರ್ತೀರೋ ಅವರಿಗೆ ಗೊತ್ತಿರುತ್ತೆ ಹೊಸ ಮನೆ ಹೊಸ ಮನೆ ಕಟ್ಬೋದು, ಆಲ್ಟ್ರೇಷನ್ ತುಂಬಾ ಕಷ್ಟ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.